ತುಂಬ ಚೆನ್ನಾಗಿದೆ ಊಟ.
Chicken chops,
Okay.
mutton kurma.
Mutton kurma, wow.
ಹಾಂ,
Okay.
Mutton fry.
Mutton fry.
ಹಾಂ
Mutton kurma ಬೇರೆ, ಮಟನ್ ಫ್ರೈ ಬೇರೆನಾ?
ಹಾಂ, ಇದೊಂಚೂರು ಗಟ್ಟಿ ಇರುತ್ತೆ.
ಓಕೆ.
ಬೋಟಿ, ಮಟನ್ ಬೋಟಿ, ಬೋಟಿ ಗೊಜ್ಜು, ಅವರೆಕಾಳು ಬೋಟಿ ಗೊಜ್ಜು.
ಬೋಟಿ ಗೊಜ್ಜು ಅವರೇ ಕಾಳು ಹಾಕಿರ್ತೀರಾ?
ಹಾಂ, ಅವರೆಕಾಳು.
Okay okay.
ತಲೆ ಮಾಂಸ.
ತಲೆ ಮಾಂಸ
ಹಾಂ,
ಪಕ್ಕಾ ಮಿಲ್ಟ್ರಿ ಹೋಟ್ಲು ಅಲ್ಲ,
ಚೆನ್ನಾಗಿತ್ತು, ಹಳ್ಳಿ ಸ್ಟೈಲ್.
ಅಲ್ಲಿ ಸ್ಟೈಲು. ಎತ್ತಿ ಒಂದ್ಸರಿ ನೀಟಾಗಿ ಎತ್ತಿ ಒಂದ್ಸರಿ, ಚೆನ್ನಾಗಿ ಕಾಣ್ತಿದೆ, ಕಣ್ಣು ತುಂಬಿಸ್ಕೊಬಿಡೋಣ. ಓಕೆ.
ಕಾಲು ಸೂಪು.
ಫುಲ್ ಡೇ ಸಿಗುತ್ತಾ ಕಾಲ್ ಸೂಪ್ ಇಲ್ಲಿ?
ಹಾಂ,
ಓಕೆ ಓಕೆ.
ಕೈಮಾ,
ಕೈಮಾ ಉಂಡೆ.
ಹಿಚ್ಕಿರೋ ಬೇಳೆ ಕಾಳು ಹಾಕಿರ್ತೀವಿ.
ಇದಕ್ಕೂ ಬೇಳೆಕಾಳು ಹಾಕಿರ್ತೀರಾ?
ಹಾಂ, ಬೇಳೆ ಹಾಕಿರ್ತೀವಿ.
ಅಂದರೆ ಅವರೇ ಬೇಳೆ.
ಅವರೇ ಬೇಳೆ.
ಓ ಸೂಪರ್. ಫಿಶ್ ಫ್ರೈ ಇದೊಂದೇ ಫಿಶ ಸಿಗೋದಿಲ್ಲ?
ಹಾಂ,
ಕಾಟ್ಲಾ. Okay. Hi hello everyone, welcome back to Thaja Street food. ನಾವಿವತ್ತು ಒಂದೊಳ್ಳೆ ನಾನ್ ವೆಜ್ ಊಟ ಮಾಡೋದಕ್ಕೆ ಸಕಲೇಶ್ಪುರ ಮತ್ತು ಹಾಸನ್ ಹೈವೇನಲ್ಲಿ ಒಂದು ಹಳ್ಳಿ ಮನೆ ಅಂತ ಒಂದು ನಾನ್ ವೆಜ್ ಹೋಟೆಲ್ ಇದೆ. ಸಿಕ್ಕಾಪಟ್ಟೆ ಫೇಮಸ್ಸು, ಜನ ಮಾತ್ರ ತುಂಬಿ ತುಳ್ಕಾಡ್ತಿರ್ತಾರೆ. ಯಾಕಂದರೆ ಇಲ್ಲಿ ಕೊಡೋಂಥ ನಾನ್ ವೆಜ್ ಊಟ ಸಖತ್ತು ಟೇಸ್ಟಿಯಾಗಿರುತ್ತಂತೆ. ಸೊ ಮಟನು ಚಿಕನ್ ಐಟಮ್ ಬೇಜಾನ್ ಸಿಗುತ್ತೆ. ಇವತ್ತು ಹೋಗ್ಬಿಟ್ಟು ಇಲ್ಲಿ ಮಧ್ಯಾಹ್ನದ ಒಂದು ಬಾಡೂಟನ ಮಾಡೋದಕ್ಕೆ ಬಂದಿದ್ದೀವಿ.
ಹಾಸನಲ್ಲಿ ಹಳ್ಳಿ ಮನೆ ಅಂತ ಹೋಟೆಲ್ ಇದೆ, ತುಂಬ ಚೆನ್ನಾಗಿದೆ. ಬೈರಾಪುರ ಅಂತ ಸೆಕೆಂಡ್ ಟೈಮ್ ಬರ್ತಾ ಇರೋದು ಟೇಸ್ಟ್ ಮಾಡೋದಕ್ಕೆ. ತುಂಬ ಚೆನ್ನಾಗಿದೆ, ಎಲ್ಲ ಐಟಮ್ಸು ಸಿಗುತ್ತೆ. ಮಟನ್ ಇರ್ಬೋದು, ಚಿಕನ್ ಇರ್ಬೋದು, ಬೋಟಿ ಇರ್ಬೋದು, ಕೈಮಾ ಇರ್ಬೋದು, ಫಿಶ್ ಅಂತೂ ತುಂಬ ಚೆನ್ನಾಗಿದೆ. ಬನ್ನಿ ಎಲ್ಲರೂ ಒಂದ್ಸಲ ಟೇಸ್ಟ್ ಮಾಡಿ ಹಳ್ಳಿ ಮನೆ ಬಂದಾಗ, ಹಾಸನ್ ಬಂದಾಗ.
ದುಬೈ ಹೋಗಾಯ್ತು.
ಬೋಟಿ 2 ಪ್ಲೇಟ್ ಕಬಾಬ್ ಇವರಿಗೆ ಕಬಾಬ್.
ಇಲ್ಲಿ ಮುಳೆ. ಎರಡು ಮಟನು,
2 mutton biryani.
ಹಾಂ.
ಸರ್, ಹಳ್ಳಿ ಮನೆ ಓಪನ್ ಆಗಿ 3 ವರ್ಷ ಆಯಿತು. 3 ವರ್ಷದಿಂದ ಇಲ್ಲೇ ನಡ್ಸ್ಕೊ ಬರ್ತಾಯಿದ್ದೀನಿ.
ಏನೇನು ಸಿಗುತ್ತೆ ಸರ್ ನಿಮ್ಮ ಹತ್ರ?
ಸರ್, ನಮ್ಮ ಹತ್ರ ಯಾವಾಗಲೂ mutton biryani, ಚಿಕನ್ ಬಿರಿಯಾನಿ, ಮುದ್ದೆ, ಬಿಸಿ ಬಿಸಿ ಮಲ್ಲಿಗೆ ಇಡ್ಲಿ, ಅದಕ್ಕೆ ಮಟನ್ನು, ಚಿಕನ್ನು, ಬೋಟಿ, ಕೈಮಾ, ತಲೆ ಮಾಂಸ, ಕಾಲು ಸೂಪು, ಫಿಶ್ ಫ್ರೈ, ಫಿಶ್ ತಲೆ, ಚಿಕನ್ ಕಬಾಬು, ಲೆಗ್ ಪೀಸು,
ಏನು ಫಾಸ್ಟ್ ಮೂವಿಂಗ್ ಇಲ್ಲಿ
ಸರ್? ಎಲ್ಲ ಫಾಸ್ಟ್ ಮೂವಿಂಗೇನೆ. ನೀವು ನೋಡ್ತಾ ಇದ್ರಿ ಅಲ್ವಾ ಯಾವ ಥರ ಕ್ರೌಡ್ ಇದೆ, ಏನಂದರೆ ಏನಿದ್ರು ತುಂಬ ಕ್ವಾಲಿಟಿ ಆಗಿರುತ್ತೆ. ಸೊ ಹಾಗಾಗಿ ಜನ ಒಳ್ಳೆ ರೆಸ್ಪಾನ್ಸ್ ಇದೆ ಸರ್.
ಸೌದೆ ಒಲೆಯಲ್ಲಿ ಮಾಡೋದಾ ಹೇಗೆ?
ಹೌದು ಸರ್, ಸೌದೆ ಒಲೆ ಮತ್ತು ಗ್ಯಾಸ್ ಎರಡರಲ್ಲೂ ಮಾಡ್ತೀನಿ. ಮೈನ್ಲಿ ಸೌದೆ ಒಲೆನೇ.
ಓಕೆ ಓಕೆ. ಟೈಮಿಂಗ್ಸ್ ಎಲ್ಲ ಏನು ಸರ್?
ಸರ್ ಟೈಮಿಂಗ್ಸು 12ಗೆ ಸ್ಟಾರ್ಟ್ ಆಗುತ್ತೆ ಮಧ್ಯಾಹ್ನ. ಅಂದರೆ ಈಗ ಸಂಜೆ ಅಂದರೆ ಒಂದು 9ಗೆಲ್ಲ ಕ್ಲೋಸ್ ಆಗುತ್ತೆ ಸರ್. ರಜೆ ಎಲ್ಲ ಮಂಡೇ ಸರ್, ಮಂಡೇ ಒಂದು ದಿವಸ ರಜೆ ಇರುತ್ತೆ
ಮಂಡೇ ರಜೆ ಇರುತ್ತೆ. ಸೊ ಜನ ಇಷ್ಟೊಂದು ರಶ್ ಇದ್ದಾರೆ, ಹೆಂಗೆ ಮಾಡ್ತೀರಾ ಅಡುಗೆ? ಏನು ಮಸಾಲೆ ಎಲ್ಲ ಹೆಂಗೆ ಯೂಸ್ ಮಾಡ್ತೀರಾ?
ಸರ್. ಎಲ್ಲ ನಾಟಿ ಮಸಾಲ ಎಲ್ಲ ಓನ್ ನಾನೇ ಪ್ರಿಪೇರ್ ಮಾಡ್ಕೊಳ್ಳೋದು. ಒಳ್ಳೆ ಗುಡ್ ಕ್ವಾಲಿಟಿ ಐಟಮ್ಗಳು, ಒಳ್ಳೆ ಆಯಿಲ್ ಯೂಸ್ ಮಾಡ್ತೀನಿ. ಎಲ್ಲ Fortune oil, Gold Winner oil ಈ ಥರ ಎಲ್ಲ ಯೂಸ್ ಮಾಡ್ತೀನಿ. ಎಲ್ಲ ಫ್ರೆಶ್ ಐಟಮು ಎಲ್ಲ, ಅಂದರೆ ವೆಜಿಟೇಬಲು, ತರಕಾರೀಸು, ಮೀಟು ಎಲ್ಲ ನಾನೇ ಕಟ್ ಮಾಡಿಸ್ಕೊಂಡು ಎಲ್ಲ ನಾನೇ ಪ್ರಿಪೇರ್ ಮಾಡೋದು ಸರ್. ಇದೆಲ್ಲ ಕಾಂಪ್ಲಿಮೆಂಟ್ರಿಯಾಗಿ ನೋಡಿ, ಒಳ್ಳೆ ಎಲೆ ಇದೆ, ಅಡಿಕೆ ಬಜೆ ಇದೆ, ಎಲ್ಲ ತುಂಬ ಚೆನ್ನಾಗಿ ಸೆಟ್ ಮಾಡಿದೆ, ಎಲ್ಲ ಖಾಲಿ ಆಗಿಬಿಟ್ಟಿದೆ. ಸೊ ಇದೆಲ್ಲ ಕಾಂಪ್ಲಿಮೆಂಟ್ರಿಯಾಗಿ ಕೊಡ್ತೀನಿ ಸರ್.
ಫ್ರೀ ಮಾಂಸ ಊಟ ಮಾಡಿ.
ಹಾಂ ಹೌದು ಸರ್, ಫ್ರೀಯಾಗಿ ಕೊಡ್ತೀನಿ. ಮಾಂಸದ ಊಟ ಮಾಡಿದ ಮೇಲೆ ತಾಂಬೂಲ, ಈಗ ಹಳ್ಳಿ ಮನೆಯಲ್ಲಿ ಗೆಸ್ಟ್ಗಳು ಬಂದು ನೆಂಟರು ಬಂದು ಯಾವಾಗ ವಾಪಸ್ ಹೋಗ್ಬೇಕಾದ್ರೆ ಒಂದು ಬೀಗ್ ರೋಡ್ತಲ್ಲಿ ತಾಂಬೂಲ ಕೊಡ್ತಾರೆ ನೋಡಿ, ಆ ಥರ ತಾಂಬೂಲ ಕಾನ್ಸೆಪ್ಟ್ ಇದು.
Super super, thank you.
Thank you sir.
Address ಹೇಳ್ಬಿಡಿ ಹೇಗೆ?
ಹಾಂ ಸರ್, ಇದು ಬಂದು ಹಾಸನ್ ಟು ಸಕಲೇಶ್ಪುರ ಮಧ್ಯದಲ್ಲಿ ಬರುತ್ತೆ, ಬೈರಾಪುರ ಅಂತ. ಈಗ ನೀವು ಬೆಂಗಳೂರಿಂದ ಓಡಾಡೋರು ಅಷ್ಟೇ, ಮಂಗಳೂರು ಗೂಗಲ್ ಮ್ಯಾಪಲ್ಲಿ ನಮ್ಮ ಹಳ್ಳಿ ಮನೆ ಅಂತ ಗೂಗಲ್ ಮ್ಯಾಪ್ ಹಾಕೊಂಡ್ರು ಸಾಕು, ಹಾಸನ್ ಟು ಸಕಲೇಶ್ಪುರ ಒಂದು ಬಿಟ್ ಸಿಗುತ್ತೆ. ಆ ಬಿಟ್ಸ್ ಪಾಸ್ ಆದಮೇಲೆ ಹಳ್ಳಿ ಮನೆ ಸಿಗುತ್ತೆ ಸರ್. ಚಿಕನ್ ಚಿಕನ್
ಮಟನ್
ಸಿಬಿ ಇಲ್ಲಿ ಹೊರಕೆ 2 ಬೋಟಿ, 2 ಕೈಮಾ, 5 ಇಡ್ಲಿ, ಬಿಸಿ ಬಿಸಿ 5 ಇಡ್ಲಿ. ನೋಡಿ ಈಗ ಒಂದು ಮಟನ್ ಮುದ್ದೆ, ಒಂದು ಕಾಲು.
ಊಟ ಎಲ್ಲ ತುಂಬ ಚೆನ್ನಾಗಿದೆ, ವಿಸಿಟ್ ಮಾಡಿ. ತುಂಬ ಎಕನಾಮಿಕಲ್ ಆಗಿದೆ, ತುಂಬ ಚೆನ್ನಾಗಿದೆ ಊಟ. ಫ್ಯಾಮಿಲಿ ಜೊತೆ ಎಲ್ಲ ಬರ್ಬೋದು, ತುಂಬ ಚೆನ್ನಾಗಿದೆ.
ತುಂಬ ಚೆಂದ ಇದೆ, ತುಂಬ ಚೆನ್ನಾಗಿದೆ. ನಮ್ಮ BM ರೋಡ್ನಲ್ಲಿ ನಿಮಗೆ ಸಕಲೇಶ್ಪುರ ಬಿಟ್ಟರೆ ಹಾಸನದವರೆಗೂ ಇಲ್ಲೇ ಚೆನ್ನಾಗಿದೆ.
ಅಣ್ಣ ಒಂದು ಮುದ್ದೆ, ತಲೆ ಮಟನ್ ಊಟ ಒಂದು ವಾಟ್ರಲ್ಲ 270.
ಪ್ರತಿಯೊಂದು ಚೆನ್ನಾಗಿದೆ ಊಟ.
ಎರಡು ಸಿಂಗಲ್ ಕೈ ಮಾಡಿ.
ಕಿರಣ್ ಬಿರಿಯಾನಿ ಹೊರಗಡೆ ಇಲ್ಲಿ ಒಳಗಡೆ ತಿಂತಾರೆ. ಅಣ್ಣ ಒಂದೇ ನಿಮಿಷ.
ಚೆನ್ನಾಗಿದೆ ಮುದ್ದೆ ಮಟನ್ನು ತುಂಬ ಚೆನ್ನಾಗಿದೆ. ಇನ್ನೂ ಬಿರಿಯಾನಿ ಟೇಸ್ಟ್ ಮಾಡಿಲ್ಲ, ಟೇಸ್ಟ್ ಮಾಡಬೇಕು. ಇಡ್ಲಿ ಮತ್ತು ಮಟನ್ ಸಾಂಬಾರು ಚೆನ್ನಾಗಿದೆ.
ಸೊ ಬೆಂಗಳೂರು ಮಂಗಳೂರು ಹೈವೇಲಿ ನೀವು ಹೋಗ್ತಿದ್ರೆ, ಹಾಸನ ಏನಾದ್ರು ದಾಟಿದ್ರೆ, ಮಧ್ಯಾಹ್ನ ಹೊತ್ತು ಏನಾದ್ರು ನೀವು ಅಪ್ಪಿತಪ್ಪಿ ಈ ಕಡೆ ಬಂದರೆ ಸೊ ಹಳ್ಳಿ ಮನೆಗೆ ಬನ್ನಿ. ಸೊ ಏನಂದರೆ ಇಲ್ಲೊಂಥರ ಮದುವೆಗೆ ಬಂದಿರೋ ಜಾತ್ರೆ ಜನ ಇದ್ದಂಗೆ ಇದ್ದಾರೆ ಜನಗಳು, ಸಿಕ್ಕಾಪಟ್ಟೆ ರಶ್ ಇದ್ದಾರೆ. ಎಲ್ಲ ನಿಂತ್ಕೊಂಡು ಆ ಕಡೆ ಈ ಕಡೆ ನಿಂತ್ಕೊಂಡು ಪಂದ್ಕೊಂಡು ನಿಂತಿದ್ದಾರೆ. ಒಟ್ಟಿನಲ್ಲಿ 3, 3:30 ಆದ್ರೂ ಫುಲ್ ರಶ್ಶು. ಏನಕ್ಕೆ ಅಂತ ಅಂದರೆ ಇಲ್ಲಿ ಕೊಡೋವಂತಹ ನಾನ್ ವೆಜ್ ಊಟಕ್ಕೆ ಅಷ್ಟು ರಶ್ಶು. ಸೊ ಇಡ್ಲಿ ನಿಮಗೆ ಸಿಕ್ಕಾಪಟ್ಟೆ ಫೇಮಸ್ ಅಂತ ಇಲ್ಲಿ ಇಡ್ಲಿನ ಜನ ಬಂದರೆ ಬೆಜ್ಜಾನ್ ಇಡ್ಲಿ ಟ್ರೈ ಮಾಡೇ ಮಾಡ್ತಾರಂತೆ. ತಟ್ಟೆ ಇಡ್ಲಿ, ಬ್ರೀತಬಲ್ ತಟ್ಟೆ ಇಡ್ಲಿ. ಆಮೇಲೆ ಇದಕ್ಕೆ ನಿಮಗೆ ಸೇರ್ವಾ ಕೊಡ್ತಾರೆ, ಮಟನ್ ಸೇರ್ವಾ. ಮಟನ್ ಸೇರ್ವಾ ಮಾತ್ರ ಸಕ್ಕತ್ತಾಗಿ ಟೆಂಪ್ಟಿಂಗ್ ಆಗಿದೆ. ಆಮೇಲೆ ಕೊಬ್ಬೆಲ್ಲ ಚೆನ್ನಾಗಿ ಕರಗಿ ಮಟನಲ್ಲಿ, ಮಟನ್ ಸೇರ್ವಾದಲ್ಲಿ ಫುಲ್ ಜಿಡ್ಡು ತೇಲ್ತಾ ಇದೆ ಹಂಗೇನೆ. ಆಹಾ, ಇಡ್ಲಿ ನಾರ್ಮಲಾಗಿ ತುಂಬ ತುಂಬ ಸಾಫ್ಟ್ ಅಂತಿಲ್ಲ, ಬಟ್ ಈ ಸೇರ್ವ ಏನಿದೆಯಲ್ಲ ಮೌತ್ ವಾಟ್ರಿಂಗು. ಆಮೇಲೆ ಚರ್ಬಿ ನೀಟಾಗಿ ಕರಗಿ ಮಟನ್ ಫ್ಲೇವರ್ ಸಖತ್ತಾಗಿ ಸಿಗ್ತಿದೆ ಅದರಲ್ಲಿ. ಜೊತೆಗೆ ಒಂದು ಪ್ಲೇಟ್ ಮಟನು ಕೂಡ ತಗೊಂಡಿದ್ದೀವಿ. ಆಹಾ ನೋಡಿ, ಮಟನ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಪೀಸ್ಗಳು ಅಷ್ಟೇ ಒಳ್ಳೆ ಪೀಸ್ಗಳು ಹಾಕಿದ್ದಾರೆ. ಹೆಂಗಿದೆ ನೋಡಿ, ಒಳ್ಳೆ ಕುರಿ ಮಟನು. ಆಹಾ ಹಾ ಹಾ, ಏನು ರುಚಿ ಗುರು ಮಟನ್ದು. ತಿಂತಿದ್ರೆ ಲಿಟ್ರಲಿ ಒಂದ್ಸರಿ ಕಚ್ಚಿದ ತಕ್ಷಣನೇ ಆ ಫ್ಲೇವರ್ ಏನು ರಿಲೀಸ್ ಆಗುತ್ತಲ್ಲ, ಸಕ್ಕತ್ತಾಗಿ ಇಷ್ಟ ಆಗುತ್ತೆ. ಆಮೇಲೆ ಜಾಸ್ತಿ ನಿಮಗೆ ರಾ ಒರಿಜಿನಲ್ ಮಟನ್ ಫ್ಲೇವರು ಚೆನ್ನಾಗಿ ಸಿಗುತ್ತೆ ನಿಮಗೆ ಇದರಲ್ಲಿ. ಗ್ರೇವಿನೂ ಅಷ್ಟೇ ಒಳ್ಳೆ ಮಸಾಲೆ ಹಾಕಿ ಮಾಡಿದ್ದಾರೆ. ಮಟನ್ ಜೊತೆ ಗ್ರೇವಿದು ಟೇಸ್ಟು ಸಕ್ಕತ್ತಾಗಿ ಸಿಗುತ್ತೆ. ಬೋಟಿ ಗೊಜ್ಜು ಸಖತ್ ಸ್ಟ್ರಾಂಗ್ ಆಗಿ ಗಟ್ಟಿಯಾಗಿ ಬೇಜಾನ್ ಒಂಥರ ಮಸಾಲೆ ಭರಿತವಾಗಿ ಕಾಣ್ತಿದೆ. ಆಮೇಲೆ ನಿಮಗೆ ಅವರೆಕಾಳೆಲ್ಲ ಹಾಕಿದಾರಪ್ಪ. ಮಸಾಲೆ ಭರಿತವಾಗಿರುವಂಥ ಬೋಟಿ ನೋಡ್ತಿದ್ರೆ ನಿನ್ನೆ ಬಾಯಲ್ಲಿ ನೀರು ಬರುತ್ತೆ, ಖಾರ ಖಾರವಾಗಿರುತ್ತೆ ಅನ್ಸುತ್ತೆ.
ಹೇಳ್ದಂಗೆ ಜಾಸ್ತಿ ಸ್ವಲ್ಪ ಸ್ಪೈಸಸ್ ಎಲ್ಲ ಜಾಸ್ತಿ ಹಾಕಿದ್ದಾರೆ, ಮಸಾಲೆ ಜಾಸ್ತಿ ಹಾಕಿದ್ದಾರೆ, ಬಟ್ ಆದರೂ ಚೆನ್ನಾಗಿದೆ. ಏನಕ್ಕೆ ಅಂದರೆ ಬೋಟಿ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿ ಚೆನ್ನಾಗಿ ಜಾಸ್ತಿ ಮಸಾಲ ಎಲ್ಲ ಹಾಕಬೇಕು, ಖಾರ ಖಾರವಾಗಿರಬೇಕು, ಅವಾಗೆ ರುಚಿ. ನೆಕ್ಸ್ಟು ಹಂಗೆ ಹೋದರೆ ಕೈಮಾನು ಬಂದ್ಬಿಡ್ತು. ಕೈಮಾ ಉಂಡೆ ಬಿಸಿ ಬಿಸಿ ಇವಾಗ ತಾನು ಹಾಕೊ ಬಂದಿರೋದು. ಮೇಲ್ಗಡೆ ಎಲ್ಲ ಆ ಒಂದು ಕೈಮಾದ ಸೇರುವ ಹಾಕಿದಾರಲ್ವಾ, ಹಂಗೆ ಜಿನುಗ್ತಾ ಇದೆ. ಪ್ಲಸ್ಸು ಮಟನ್ ಪೀಸ್ ಸ್ವಲ್ಪ ಗಟ್ಟಿ ಗಟ್ಟಿ ದಪ್ಪ ದಪ್ಪ ಥರನೇ ಇರೋಂಗಿದೆ ನೋಡಿ. ನಾರ್ಮಲಾಗಿ ನಿಮ್ಗೆ ನಾರ್ಮಲಾಗಿ ಸ್ಪೈಸಸ್ ಜಾಸ್ತಿ ಸಿಗುತ್ತೆ, ಬಟ್ ಇದರಲ್ಲಿ ನಿಮಗೆ ಅವರೆಕಾಳು ಹಾಕಿದ್ದಾರೆ. ಅವರೆಕಾಳು ಜೊತೆ ಮಟನು ಪ್ಲಸ್ಸು ಆ ಸ್ಪೈಸಸ್ಸು ಹೆವಿ ಚಕ್ಕೆ ಲವಂಗ ಎಲ್ಲ ಹಾಕಿಲ್ಲ ಇದರಲ್ಲಿ, ಅದೊಂದು ಓಕೆ. ನಾರ್ಮಲಾಗಿ ಎಲ್ಲ ಕಡೆ ಜಾಸ್ತಿ ಸ್ಪೈಸಸ್ ಚಕ್ಕೆ ಲವಂಗ ಹಾಕ್ಬಿಡ್ತಾರೆ. ಮೀಡಿಯಮ್ ಖಾರ, ಜಾಸ್ತಿ ಖಾರ ಇಲ್ಲ, ಬಟ್ ಮಟನ್ ಪೀಸಸ್ ಮಾತ್ರ ಜಾಸ್ತಿ ಸಿಗುತ್ತೆ ತಿನ್ನೋದಕ್ಕೆ ನಿಮಗೆ. ಚೆನ್ನಾಗಿದೆ. ಇದು ಕಾಟ್ಲಾ ಅಂತೆ. ದೊಡ್ಡದು ಫಿಶ್ ಮಾತ್ರ ಸೈಜಲ್ಲಿ ಸಿಕ್ಕಾಪಟ್ಟೆ ದೊಡ್ಡದಿದೆ. ಇವನ್ ಎತ್ಕೊಂಡ್ರೆ ತೂಕ ಇದೆ ಒಟ್ಟಿನಲ್ಲಿ ಫಿಶಲ್ಲಿ, ತೂಕವಾಗಿರುವಂತಹ ಫಿಶು. ಓ, ಬಿಸಿ ಬಿಸಿ ಇದೆ ಇದು. ಮಾಂಸ ನೋಡ್ಕೊಡಿ ಹೆಂಗಿದೆ ಅಂತ. ಫ್ರೆಶ್ ಆಗಿದೆ ಫಿಶ್ ಮಾತ್ರ. ಮೀಟ್ ಮಾತ್ರ ಸಖತ್ತಾಗಿದೆ. ಆಮೇಲೆ ಮೇಲ್ಗಡೆ ಹಾಕಿರೋ ಮಸಾಲೆ ಏನಿದೆ ಅದಷ್ಟೇ ರುಚಿ ರುಚಿಯಾಗಿದೆ. ಜಾಸ್ತಿ ಜಾಸ್ತಿ ಕೋಟಿಂಗ್ ಅನ್ಸಲ್ಲ ನಿಮಗೆ ತಿನ್ಬೇಕಾದ್ರೆ, ಬಟ್ ರುಚಿ ಮಾತ್ರ ಚೆನ್ನಾಗಿದೆ. ಸೊ ಇಲ್ಲಿ ಬಂದರೆ must try mutton biryani, chicken biryani. So ನಾವು ಬಂದು mutton biryani ತಗೊಂಡಿದ್ದೀವಿ. ಏನಕ್ಕೆ ಅಂದರೆ ಸೌದೆ ಒಲೆಯಲ್ಲಿ ಮಾಡುವಂಥದ್ದು. ಆಹಾ, ಹೆಂಗಿದೆ ನೋಡುಗುರು mutton biryani ಪೀಸ್ ನೋಡುಗುರು. ವಾ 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 ವಾ, ಈ ಮಟನ್ ಕ್ವಾಲಿಟಿ ಮಾತ್ರ ಇವ್ರ ಹತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದು ಚರ್ಬಿ ಪೀಸ್ ಆ್ಯಕ್ಚುಲಿ ನೋಡಿ, ಮಟನ್ ಹಾಕಿರೋದು ಚರ್ಬಿ ಪೀಸು. ಓ, ಬೇಜಾನ್ ಚೆನ್ನಾಗಿದೆ. ಬರೀ ರೈಸ್ ಒಂದ್ಸರಿ ಟ್ರೈ ಮಾಡ್ಬಿಡ್ತೀನಿ, ತಡೆಗಾಗ್ತಿಲ್ಲ, ಟೆಂಪ್ಟಿಂಗ್ ಆಗಿದೆ ಒಟ್ಟಿನಲ್ಲಿ. ಬಿಸಿ ಬಿಸಿ mutton biryani. ಆಹಾ ಹಾ ಹಾ ಗುರು, one of the best mutton biryani. ಹೈವೇಗಳಲ್ಲಿ ನೀವು ಅಂದರೆ ಇಷ್ಟೊಂದು ರುಚಿಯಾಗಿ ನಿಮಗೆ mutton biryani ಕೊಡ್ತಾರೆ ಅಂತ ಗೊತ್ತಿರಲಿಲ್ಲ. ನಾರ್ಮಲಾಗಿ ಅರ್ಲಿ ಮಾರ್ನಿಂಗಲ್ಲಿ ಕೊಡ್ತಾರೆ ನೋಡಿ mutton biryani, ಆ ಥರ ಟೇಸ್ಟ್ ಕೊಟ್ಟು ಒಳ್ಳೆ ರುಚಿ ರುಚಿಯಾಗಿ ಮಾಡಿದರೆ. ಸೊ ಚರ್ಬಿ ಬೇರೆ ಇರುತ್ತೆ ಮಟನಲ್ಲಿ, ಅದು ಕರ್ಗಿ ಜೊತೆಗೆ ಗಾಣದೆಣ್ಣೆ ಹಾಕಿರೋ ಥರ ಫೀಲು ಮತ್ತು ಟೇಸ್ಟು ಅಷ್ಟೇ ಸಖತ್ತಾಗಿ ಸಿಗ್ತಿದೆ. ಸೊ ಮಟನ್ ಪೀಸ್ ಜೊತೆ ರೈಸ್ ಎತ್ಕೊಂಡು ಮಟನ್ ರೈಸು ತಿಂತಿದ್ರೆ ಮಜನೋ ಮಜಾ.
ಈ ಥರ ಫೀಲಿಂಗು ಬೆಸ್ಟ್ ಫೀಲಿಂಗು. ಈ ಥರ mutton biryani ತಿನ್ಬೇಕಾದ್ರೆ ಸಿಗೋವಂಥದ್ದು. ಯಾರ್ಯಾರು ಸಿಕ್ಕಿದೆ ಗೊತ್ತಿಲ್ಲ, ಇಲ್ಲ, ಬಟ್ ಇಲ್ಲಂತೂ ನನಗೆ ಸಿಗ್ತಿದೆ. ತಲೆ ಮಾಂಸ ಒಂದ್ಸರಿ ಟ್ರೈ ಮಾಡೋಣ. ತಲೆ ಮಾಂಸ ಫೇವ್ರೇಟು, ಅದಕ್ಕೋಸ್ಕರ ಸಕ್ಕದಾಗಿ ಮಾಡಿಕೊಟ್ಟಿದ್ದಾರೆ ತಲೆ ಮಾಂಸನೂ ಅಷ್ಟೇ. ಸೌದೆ ಒಲೆ ಫೀಲಿಂಗ್ ಸಿಗ್ತಿದೆ. ಸೌದೆ ಒಲೆ ತಿಂತಿರಲ್ಲ ಟೇಸ್ಟ್ ಹಂಗೆ. ತಲೆಗೆ ಮಾತ್ರ ಸಕ್ಕದಾಗಿ ಇಳ್ದಿದೆ. ತಲೆ ಮಾಂಸಕ್ಕೆ ಮಾತ್ರ ಮಾಂಸ ಅದು ಮಸಾಲೆ, ಆಮೇಲೆ ಸ್ವಲ್ಪ ಚರ್ಬಿ ಗಿರ್ಬಿ ಎಲ್ಲ ಹಾಕಿದಾರಲ್ಲ, ಈ ಗ್ರೇವಿ ಜೊತೆ ಆ ಚರ್ಬಿದು ಟೇಸ್ಟು, ಗ್ರೇವಿ ರುಚಿ ಚೆನ್ನಾಗಿ ಮಾಂಸದಲ್ಲಿ ಸಿಗುತ್ತೆ, ತಿನ್ಬೇಕಾದ್ರೆ ಸಿಗುತ್ತೆ ಲಿಟ್ರಲಿ. ಆಮೇಲೆ ತಲೆ ಮಾಂಸ ಸ್ವಲ್ಪ ಸಾಫ್ಟ್ ಸಾಫ್ಟಾಗಿ ಚೆನ್ನಾಗಿರುತ್ತೆ, ಇಷ್ಟ ಆಗುತ್ತೆ, ಚೆನ್ನಾಗಿದೆ. ಸೊ ಬೆಂಗಳೂರು ಮಂಗಳೂರು ಹೈವೇನಲ್ಲಿ ನೀವೇನಾದ್ರು ಹಾಸನ ಕಡೆ ಬಂದರೆ, ಹಾಸನ ಸಕಲೇಶಪುರ ಸೈಡಲ್ಲಿ ಇದ್ದರೆ, ಮಧ್ಯಾಹ್ನ ಊಟಕ್ಕೆ ಬಂದರೆ ಬನ್ನಿ ಹಳ್ಳಿ ಮನೆಗೆ. ಹೈವೇನಲ್ಲೇ ಇರೋದು, ಸೂಪರಾಗಿರೋಂತಹ military hotel style non veg ಊಟ ತಿನ್ಕೊಂಡು ಹೋಗ್ಬೋದು. ಸೊ ಬಿರಿಯಾನಿನ ನೀವೇನಾದರೂ ಬಂದರೆ ಬಿಸಿ ಬಿಸಿ ತಿನ್ನಿ. ಬಿಸಿ ಬಿಸಿಲಿ ಚೆನ್ನಾಗಿತ್ತು ಆ್ಯಕ್ಚುಲಿ, ಜಾಸ್ತಿ ಜಿಡ್ಡು ಅನಿಸ್ತಿರಲಿಲ್ಲ. ಬಟ್ ಇವ್ರು ಚರ್ಬಿನ ಸ್ವಲ್ಪ ಜಾಸ್ತಿ ಹಾಕಿರೋದ್ರಿಂದ ಮಟನ್ ಚರ್ಬಿ ತಣ್ಣಗಾದ್ಮೇಲೆ ಚರ್ಬಿದು ಒಂಥರ ಜಿಡ್ಡು ಜಾಸ್ತಿ ನಿಮಗೆ ಸಿಗುತ್ತೆ ತಿನ್ನೋದಕ್ಕಷ್ಟೇ, ಕೈಗೂ ಅಷ್ಟೇ. ಬಂದರೆ ಯಾರಾದರೂ ಬಿಸಿ ಬಿಸಿನೇ ತಿನ್ಕೊಬಿಡಿ ಬೇಗ ಬೇಗ ಫಾಸ್ಟಾಗಿ ಮಟನ್ ಬಿರಿಯಾನಿನ.